ಸುದೀರ್ಘವಾದ ಇತಿಹಾಸವನ್ನುಳ್ಳಂತಹ ಬೆಂಗಳೂರಿನ ಸರ್ಕಾರಿ ಕಲಾ ಕಾಲೇಜು ರಾಜ್ಯ ಬಂಡಾಯ ಸಂಘಟನೆಯೊಟ್ಟಿಗೆ ನಡೆಸಿದ ಬಾನು ಮುಷ್ತಾಕ್ ಅವರ ಗೌರವ ವಿಚಾರಗೋಷ್ಠಿ ತುಂಬಾ ಅರ್ಥಪೂರ್ಣವಾಗಿ ನಡೆದಿದೆ. ಖಡ್ಗವಾಗಲಿ ಕಾವ್ಯ ನೋವಿಗೆ ಮಿಡಿವ ಪ್ರಾಣಮಿತ್ರ ಎಂಬ ಘೋಷವಾಕ್ಯವನ್ನ ನಾಡಿಗೆ ಕೊಟ್ಟದ್ದು ಬಂಡಾಯ ಸಾಹಿತ್ಯ ಸಂಘಟನೆ. ಅನೇಕ ಕವಿಗಳ ಬೆಳವಣಿಗೆಗೆ ಪೂರಕವಾಗಿ ಅದು ಕೆಲಸ ಮಾಡಿದೆ. ಅದನ್ನ ಬಾನು ಮುಷ್ತಾಕ್ ಮೇಡಮ್ ಅವರು ಕೂಡ ಅನೇಕ ಕಡೆ ಸ್ಮರಿಸಿದ್ದಾರೆ. ಸೊ ಇಂಥ ಅರ್ಥಪೂರ್ಣವಾದ ಕಾರ್ಯಕ್ರಮ ವಿದ್ಯಾರ್ಥಿಗಳನ್ನು ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ಆಯೋಜಿಸಲಾಗಿತ್ತು. ತುಂಬಾ ಯಶಸ್ವಿಯಾಗಿ ಇದು ನಡೆದಿದೆ. ಬಾನು ಮುಷ್ತಾಕ್ ಮೇಡಮ್ ಅವರಿಗೂ, ದೀಪಾ ಬಾಸ್ತಿ ಮೇಡಮ್ ಅವರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇದು ಕೇವಲ ವಿಚಾರಗೋಷ್ಠಿ ಹಂತಕ್ಕೆ ನಿಲ್ಲಬಾರ್ದು ಅನ್ನೋ ಅಂತಃಪ್ರಜ್ಞೆ ಇಲ್ಲಿ ಎಲ್ಲರಲ್ಲೂ ಕೆಲಸ ಮಾಡಿದೆ. ಇದು ಸಮಾಜದ ಮೇಲೆ ಪರಿಣಾಮ ಬೀರಬೇಕು, ಆ ಸಾಹಿತ್ಯ ಕೃತಿ ಕಪಾಟ್ನಲ್ಲಿ ಇರಬಾರ್ದು ಅನ್ನೋದು ಈ ವಿಚಾರಗೋಷ್ಠಿಯ ಆಶಯವಾಗಿತ್ತು. ನಮಸ್ಕಾರ.
ಸರ್, ತಾವು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾಗ ಈಗ ಇತಿಹಾಸ, ಸರ್ಕಾರಿ ಕಲಾ ಕಾಲೇಜ್ ಬಗ್ಗೆ, ಇತಿಹಾಸದ ಬಗ್ಗೆ ಹೇಳ್ತಿದ್ರಿ. ಅದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನೀವೊಬ್ಬರೇ ಹೇಳಿ.
ಸರಿ ಸರ್. ಹಳೆಯ ಶಿಕ್ಷಣ ಸಂಸ್ಥೆ 1915ರಲ್ಲೇ ಇದು ಪ್ರಾರಂಭ ಆಯಿತು. ಒಂದು ಕಾಲದಲ್ಲಿ ಇದು ಇಂಟರ್ಮೀಡಿಯೇಟ್ ಕಾಲೇಜ್ ಆಗಿತ್ತು, ಹೈಸ್ಕೂಲ್ ಆಗಿತ್ತು. 70ರ ದಶಕದಲ್ಲಿ ಇದು ಪ್ರತ್ಯೇಕ ಆಯಿತು. ವಿಜ್ಞಾನ ಕಾಲೇಜಿನಿಂದ 71ರಲ್ಲಿ ಪ್ರತ್ಯೇಕ ಆಯಿತು. ಆ ನಂತರ ಸರ್ಕಾರಿ ಕಾಲೇಜಾಗಿ ಇದು ಹೊರಹೊಮ್ತು. ಇಲ್ಲಿ ಇಡೀ ಕರ್ನಾಟಕದ 430 ಸರ್ಕಾರಿ ಕಲಾ ಕಾಲೇಜುಗಳಲ್ಲಿಯೇ ವಿಶಿಷ್ಟವಾದ ಕಾಲೇಜು ಇದು. ಯಾಕೆ ಅಂತಂದ್ರೆ ನ್ಯಾಕ್ ಮರುಮಾನ್ಯತೆಯಲ್ಲಿ A+ ಪಡೆದ ಮೊದಲ ಸರ್ಕಾರಿ ಕಾಲೇಜು. ಅನೇಕ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬಾ ಅದ್ಭುತವಾಗಿದೆ. ಇಡೀ ಕರ್ನಾಟಕದ ಯಾವ ಸರ್ಕಾರಿ ಯಾವ ಕಾಲೇಜಿನಲ್ಲೂ ಇಲ್ಲದೇ ಇರುವಂತಹ ಮಲ್ಟಿ ಜಿಮ್ ಇಲ್ಲಿ ಇದೆ. ಮತ್ತು 7 ಸ್ನಾತಕೋತ್ತರ ಕೇಂದ್ರಗಳಿದಾವೆ, 3 ಸಂಶೋಧನಾ ಕೇಂದ್ರಗಳಿದಾವೆ, ಕಾಮರ್ಸ್ ಕೂಡ ಇದೆ, BCA course ಇಲ್ಲಿದೆ, MCom ಇದೆ. ಸೊ ಹೀಗಾಗಿ ಇಲ್ಲಿ ಬಹುಪಾಲು ವಿದ್ಯಾರ್ಥಿಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಪ್ರದೇಶಗಳಿಂದಲೇ ಬರುವಂತದ್ದು. ಇನ್ನೊಂದು ಈ ಕಾಲೇಜಿನ ವಿಶಿಷ್ಟತೆ ಏನು ಅಂತಂದ್ರೆ, ದೇಶದ ಬೇರೆ ಬೇರೆ ರಾಜ್ಯಗಳ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಕಲಿತಾ ಇದ್ದಾರೆ. ಇದು ಈ ಕಾಲೇಜಿನ ವಿಶೇಷ ವೈಶಿಷ್ಟ್ಯತೆ. ಇಲ್ಲಿನ ಕನ್ನಡ ಮತ್ತು ಇತಿಹಾಸ ಸಂಶೋಧನಾ ಕೇಂದ್ರಗಳಿಂದ ಈಗಾಗಲೇ ಸುಮಾರು 20ಕ್ಕೂ ಹೆಚ್ಚು PhDಗಳು ಪ್ರದಾನ ಆಗಿದ್ದಾವೆ ಮತ್ತು 10ಕ್ಕೂ ಹೆಚ್ಚು PhDಗಳು ವ್ಯಾಸಂಗ ನಿರತವಾಗಿದ್ದಾವೆ. ಇದು ನಮ್ಮ ಕಾಲೇಜಿನ ವಿಶಿಷ್ಟತೆ.
ನನ್ನ ಮಾತನ್ನೇ ಅಲ್ಲಿ ಮುಂದುವರಿಸಿ ಹೇಳೋದಾದ್ರೆ, ಅವರೊಂದು ಮಾತನ್ನ ಮತ್ತೆ ಮತ್ತೆ ಬರೆಯೋರು, ನಿಮ್ಗೆ ಗೊತ್ತಿದೆ.
ನಮ್ಮ ಮುಸ್ಲಿಂ ಮಹಿಳೆಯರಿಗೆ ಶಿಕ್ಷಣ ಇಲ್ಲ, ಮತ್ತು ಅವರಿಗೆ ಅನೇಕ ಸವಲತ್ತುಗಳು ಕೊಡೋದಿಲ್ಲ, ಅದರಿಂದ ಅವ್ರಿಗೆ ಕೊಡಬೇಕು ಅಂತ ಒಂದು ಬರವಣಿಗೆ ಮೂಲಕ, ಮಾತಿನ ಮೂಲಕ, ಭಾಷಣದ ಮೂಲಕ ಹೇಳ್ತಾ ಇದ್ರು. ನಾವು ಬಂಡಾಯ ಸಂಘಟನೆಯಲ್ಲಿ ಅನೇಕ ಸಂದರ್ಭಗಳಲ್ಲಿ ಭಾಗವಹಿಸಿ ಮಾತಾಡಿದಾಗ ನಮಗೆಲ್ಲ ಗೊತ್ತೇ ಇದೆ. ಯಾಕೆ ಆಗ ಆಯಿತು ಅಂತ ಹೇಳಿದರೆ, ಮಸೀದಿಗಳಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಪ್ರಾರ್ಥನೆಗೆ ಅವಕಾಶ ಕೊಡಬೇಕು, ಗಂಡಸರಿಗೆ ಇರುವಷ್ಟೇ ಸಮಾನವಾದ ಒಂದು ಹಕ್ಕನ್ನು ಪ್ರತಿಪಾದಿಸಿದರು. ಅದು ಮುಲ್ಲಾಗಳಿಗೆ ಬಹಳ ಸಿಟ್ಟು ಬಂದ್ಬಿಡ್ತು. ಸಿಟ್ಟು ಬಂದು ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅವರ ಕುಟುಂಬವನ್ನ, ಅವರನ್ನ ಬಹಿಷ್ಕರಿಸಿಬಿಟ್ಟು ಫತ್ವಾ ಹೊರಡಿಸ್ಬಿಟ್ರು. ನೀವು ಮಂಡ್ಯವನ್ನ, ಅದು ಹಾಸನವನ್ನ ಬಿಟ್ಟು ಹೋಗಬೇಕು, ಈ ರಾಜ್ಯವನ್ನೇ ಬಿಟ್ಟು ಹೋಗಬೇಕು ಅನ್ನೋ ಮಟ್ಟಕ್ಕೆ ಬಹಳ ಇಡೀ ಕುಟುಂಬ ದುಃಖಕ್ಕೆ ಈಡಾದ ಸಂದರ್ಭ.
ಕರ್ನಾಟಕದ ಯಾವ ಸರ್ಕಾರಿ ಕಾಲೇಜಲ್ಲೂ ಹಿಂಗಿಲ್ಲ. ಸುಮಾರು 20 PhDಗಳು ಅವಾರ್ಡ್ ಆಗಿದ್ದಾವೆ. ಸೊ ಹೀಗಾಗಿ ತುಂಬ ಮತ್ತೆ 430 ಕಾಲೇಜುಗಳಲ್ಲಿ ನಮ್ಮದು ಮೊದಲ A+ ಪಡೆದ ಕಾಲೇಜು, ನ್ಯಾಕ್ ಮರುಮಾನ್ಯತೆಯಲ್ಲಿ. ಅದರ ಹಿಂದಿನ ರೂವಾರಿ ನನ್ನ ಮಿತ್ರರು ಆದಂತಹ ಡಾಕ್ಟರ್ ಪಿ.ಪಿ. ಶ್ರೀನಿವಾಸ ನಾಯಕ್ ಅವರು. ಅವರೇ ಇದನ್ನೆಲ್ಲ ಮಾತಾಡ್ತಾರೆ ಅಂತ ನಾನು ನನ್ನ ಮೊದಲಿನ ಮಾತುಗಳಲ್ಲಿ ಆಡಲಿಲ್ಲ, ಇಲ್ಲ ನೀನೇ ಮಾತಾಡು ಅಂತಂದರು. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ತುಂಬ ಅದ್ಭುತವಾದ ಗಳಿಗೆಗಳಿಗೆ ನಮ್ಮ ಕಾಲೇಜು ಕೂಡ ಸಾಕ್ಷಿಯಾಗಿದೆ. ಬೂಕರ್ ಪ್ರಶಸ್ತಿ, ಬಾನು ಮುಷ್ತಾಕ್, ಬಾಪೂಜಿ ಸಭಾಂಗಣ, ಅನೇಕ ಬಾಗಳ ಬಂಡಾಯ ಪ್ರಜ್ಞೆ, ಹೀಗೆ ತ್ರಿವಳಿ ಬಾಗಳು ಅಂದ್ಕೊಂಡಿದ್ದೆ ನಾನು, 5 ಬಾಗಳು ಇಲ್ಲಿ ಸೇರಿದವೆ ಬಾಸ್ತಿ. ಸೊ ಹೀಗಾಗಿ ಇವೆಲ್ಲ ಸಂಭ್ರಮದ ಕ್ಷಣಗಳನ್ನು ಮತ್ತು ಸಾರ್ಥಕದ ಕ್ಷಣಗಳನ್ನು ನಮ್ಮ ಕಾಲೇಜು ಅನುಭವಿಸ್ತಾ ಇದೆ. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಈ ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಕೆ ಶರೀಫಾ ಅವರು ಕೂಡ ಹೆಸರಾಂತ ಲೇಖಕರು. ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಆಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿಸಿಕೊಳ್ತೇನೆ.
ಸರ್, ಈ ಕಡೆ sir, sir.
Nagendra Kumar ಅವರು
Sir, sir, sir.
ವೇದಿಕೆ ಮೇಲೆ ಬಂದು ಒಂದು ಕಿರುಪರಿಚಯ. ಕಿಚ್ಚಳ್ಳಿ ಶ್ರೀನಿವಾಸ. ಬಂಧುಗಳೇ, ಈಗಾಗಲೇ ಎಲ್ಲ ಬಂದಿದ್ದಾರೆ. ಬಾರದೂರಿಗೆ ನನ್ನ ಪಯಣ ಅಂತೇಳಿ ಯೂಟ್ಯೂಬ್ ಚಾನಲ್ ಅವರಿಗೆ ಬರಗೂರು ರಾಮಚಂದ್ರಪ್ಪ ಅವರು ಹಾಡು, ಅವರು ಗೀತ ರಚನೆಕಾರರು ಕೂಡ. ಮತ್ತೆ ಅವರು ಹಾಡನ್ನ ಹಾಗೆ ಬರಗೂರು ಅವರು ಬಂದು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ.
ಡಾಕ್ಟರ್ ಡಾಕ್ಟರ್.
ಅಭಿವ್ಯಕ್ತಿಸಿದ್ದಾರೆ. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ನಾವು ಬರ್ತಾ ಇದ್ದೀವಿ. ನಮ್ಮ ವಿದ್ಯಾರ್ಥಿಗಳಿಗೂ ಅನೇಕ ತಿಳುವಳಿಕೆ ಉಂಟಾಗಿದೆ ಇವತ್ತು. ಹೇಗೆ ಬಂಡಾಯ ಸಂಘಟನೆ ಅನ್ನೋದೇನಿದೆ, ರಾಜ್ಯದಲ್ಲಿ ಅನೇಕ ಲೇಖಕರ ಪ್ರಗತಿಗೆ, ಬೆಳವಣಿಗೆಗಳಿಗೆ ಪೂರಕವಾಗಿ ಕೆಲಸ ಮಾಡಿದೆ. ಅದೇ ರೀತಿಯಲ್ಲಿ ನಮ್ಮ ಈ ಬಾಪೂಜಿ ಸಭಾಂಗಣ, ನಮ್ಮ ಸರ್ಕಾರಿ ಕಲಾ ಕಾಲೇಜು ಕೂಡ 1915ರಲ್ಲಿ ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದಿದ್ದರು. ಅವರ ನೆನಪಿಗೆ ಬಾಪೂಜಿ ಸಭಾಂಗಣ ಅಂತ ಹೆಸರಿಸಲಾಯಿತು. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅನೇಕರು ಇಲ್ಲಿ ಕೂತಿದ್ದಾರೆ. ಸರ್ ಅಗ್ರಹಾರ ಕೃಷ್ಣಮೂರ್ತಿ ಸರ್ ಅವರು, ಡಾಕ್ಟರ್ DR Nagaraj ಅವರು, ಮೇಷ್ಟ್ರು ಬರಗೂರು ರಾಮಚಂದ್ರಪ್ಪ ಸರ್, ಕರಿಗೌಡ ಭೀಷ್ಣಳ್ಳಿ ಸರ್, ಇವರೆಲ್ಲ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳೇ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ಬಹಳ ಹೆಮ್ಮೆಯ ಸಂಗತಿ. ಸರ್ಕಾರಿ ಕಲಾ ಕಾಲೇಜು ಬೆಂಗಳೂರು ಇದು. ಯಾಕೆಂದರೆ ಈಗಲೂ ಕೂಡ ನಮ್ಮಲ್ಲಿ ಕಲಿತಾ ಇರುವಂಥ ಬಹುಪಾಲು ವಿದ್ಯಾರ್ಥಿಗಳು, 80%ಕ್ಕೂ ಹೆಚ್ಚು ಭಾಗ ವಿದ್ಯಾರ್ಥಿಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಪ್ರದೇಶಗಳಿಂದಲೇ ಬಂದ ವಿದ್ಯಾರ್ಥಿಗಳು. ಇವರಲ್ಲಿ ಹೋರಾಟದ ಮನೋಭಾವ ಮತ್ತು ಬೆಳಿಬೇಕು ಅನ್ನುವಂಥ ಒಂದು ಹಂಬಲ, ಸಮಾಜದ ಮುಖಿಯಾದಂಥ ವಿಚಾರಗಳು ಇರ್ತವೆ ಮತ್ತು ಇಲ್ಲಿ ನಾವು ಬಿತ್ತುತ್ತಾ ಇರ್ತೀವಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕು ಅಂತ ನಾನು ಶ್ರೀ ರಾಜಶೇಖರ ಮೂರ್ತಿಯವರಲ್ಲಿ ವಿನಂತಿಸ್ಕೊಳ್ತೇನೆ.